ಇಲ್ಲ, sithe ಇಡೀ ಬದುಕಿನಲ್ಲಿ ಕಷ್ಟಪಟ್ಲು ಅನ್ನೋ ತರಹ ಇಲ್ಲ. ನಾವು ಈ ವನವಾಸ ಅಂತನ್ನೋದನ್ನು ಕಷ್ಟ ಅಂತ ಹೇಳ್ತೀವಲ್ಲ, sithe ವನವಾಸದಲ್ಲಿ ಕಷ್ಟಪಟ್ಟಿಲ್ಲ. ಕಷ್ಟಪಟ್ಟಿಲ್ಲ ಅಂದ್ರೆ ಅರ್ಥ ಏನು? ಅರಮನೆಯ ಸುಖ ಇಲ್ಲ ಅಲ್ಲಿ, ಭೋಗಭಾಗ್ಯಗಳಿಲ್ಲ. ಆದರೆ ಸುಖ ಅನ್ನೋದು ಮನಸ್ಸಿಗೆ ಸಂಬಂಧಪಟ್ಟಿದ್ದು, ಅದು ಹೊರಗಡೆಯಿಂದ ಏನು ಬಂತು ಅಂತ ಅಲ್ಲ. ನೋಡಿ, ಅತ್ಯಂತ ಶ್ರೀಮಂತರ ಮಕ್ಕಳು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳೋದು ನೋಡ್ತೀವಿ. ಅತ್ಯಂತ ಹೆಸರು ಮಾಡಿದ ಸೆಲೆಬ್ರಿಟಿಗಳು ಬದುಕು ಕೊನೆಗಾಣಿಸ್ಕೊಳ್ಳೋದನ್ನು ನೋಡ್ತೀವಿ. ಹೊರಗೆಲ್ಲೋ ಮೂಟೆ ಹೊತ್ತು ಬದುಕುವ ಕೊನೆ ಕ್ಷಣದವರೆಗೂ ಬದುಕಿರ್ತಾನೆ, ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ, ಬದುಕನ್ನು ಬಿಟ್ಟು ಓಡೋದಿಲ್ಲ ಅವನು. ಅವನು ಎಲ್ಲೋ ಜಲ್ಲಿ ರಾಶಿ ಮೇಲೆ ಮಲಗಿ ನಿದ್ರೆ ಮಾಡ್ತಾ ಇರ್ತಾನೆ. AC ರೂಮ್ನಲ್ಲಿ ಮಲಗಿದವರಿಗೆ ನಿದ್ರೆ ಬರೋದಿಲ್ಲ. ಇದೇನು ಹೇಳುತ್ತೆ? ಸುಖ ಅನ್ನೋದು ಒಂದು ಮನೋಭಾವ, ಒಂದು ಮನಸ್ಥಿತಿ. ಸೀತೆಗೆ ವನವಾಸದ ಹೊತ್ತಿನಲ್ಲಿ ಕಷ್ಟ ಇರಲಿಲ್ಲ. ಸೀತೆಯ ಇಡೀ ಬದುಕು ಅಂತ ತಗೊಂಡ್ರೆ ನೋಡಿ, ಭೂಮಿಯಲ್ಲಿ ಸಿಕ್ಕಳು, ಜನಕ ಸಾಕಿದ. ಸಾಕುವಾಗ ಅವನು ತನ್ನ ಸ್ವಂತ ಮಕ್ಕಳಿಗಿಂತ ಸೀತೆಯನ್ನು ಹೆಚ್ಚಾಗಿ ಸಾಕಿದ. ಅವಳನ್ನು ಜಾನಕಿ, ಜನಕನಂದಿನಿ ಅಂತ ಕರೀತಾರೆ. ಅವಳ ಸ್ವಯಂವರಕ್ಕೆ ಅಂತ ಅವನು ಆ ಧನಸ್ಸನ್ನಿಟ್ಟಿದ್ದ. ಅವನದೇ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿದ್ರಲ್ಲ, ಸ್ವಂತ ಮಕ್ಕಳಿದ್ರಲ್ಲ, ಅವರಿಗಿಡ್ಲಿಲ್ಲ ಅವನ ಆ ಧನಸ್ಸಿನ ಪಣವನ್ನ ಅಂತ. ಅಂದರೆ ಜನಕ ರಾಜ್ಯದಲ್ಲಿ ಸೀತೆಯ ಮುಖ್ಯಳಾಗಿದ್ಲು. ವಿವಾಹವಾಗಿ ಬಂದ ಮೇಲೆ ಅಯೋಧ್ಯೆಯಲ್ಲಿ ಬಹುಕಾಲ ಸುಖವಾಗಿರ್ತಾರೆ. ಬಹಳ ಸುಖವಾಗಿ ರಾಮ ಸೀತೆಯರ ಬದುಕು ನಡೆಯುತ್ತೆ. ಮತ್ತು ಸೀತೆಯ ಸ್ವಭಾವದಿಂದಾಗಿ ಅಯೋಧ್ಯೆಯ ಅರಮನೆಯಲ್ಲಿ ಅವರ ಸಂಬಂಧಿಕರು, ಪರಿಚಾರಕರು, ಪುರಜನರು ಎಲ್ಲರಿಗೂ ಅವಳು ಪ್ರೀತಿ ಪಾತ್ರಳಾಗಿರ್ತಾಳೆ. ಅಲ್ಲಿ ಅವಳಿಗೆ ಸುಖವೇ. ವನವಾಸಕ್ಕೆ ಹೊರಟಾಗ sithe ನೊಂದಿದ್ದಿಲ್ಲ, ದುಃಖಿಸಿದ್ದಿಲ್ಲ. 13ನೇ ವರ್ಷದವರೆಗೆ ಅವರಿಗೆ ಕಷ್ಟ ಬರಲಿಲ್ಲ. ಶೂರ್ಪಣಖಿ ಬಂದು ravana ಕದ್ದೊಯ್ದಿದ್ದು ಕೊನೆಯ ವರ್ಷದಲ್ಲಿ. sithe ಕಷ್ಟಪಟ್ಟಿದ್ದು ಅದೊಂದು ವರ್ಷ. ಅಲ್ಲಿ ಲಂಕೆಯಲ್ಲಿ ಕಳೆದ ಒಂದು ವರ್ಷ ಕಷ್ಟಪಟ್ಲು. ಅದಕ್ಕಿಂತ ಮೊದಲು ಅವಳು ರಾಮನ ಜೊತೆಗೆ ಅಲ್ಲಿ ಏನು ವೈಭವ ಇಲ್ಲದೆ ಇದ್ದಿದ್ರೂ ಕಾಡಲ್ಲಿ ಅವಳು ಅದನ್ನು ಒಂದು ಪಿಕ್ನಿಕ್ಕಿಗೆ ಹೋದಂತೆಯೋ, ಒಂದು ಮಧುಚಂದ್ರಕ್ಕೆ ಹೋದಂತೆಯೋ ಅವಳು ಖುಷಿ ಪಟ್ಟಿದ್ದಾಳೆ. ಋಷಿಗಳು ಸಿಗ್ತಾ ಇದ್ರು, ತಪಸ್ಸುಗಳು ಸಿಗ್ತಾ ಇದ್ರು, ಸುಂದರವಾದ ವನಗಳು, ಉಪವನಗಳು, ನದಿ, ಝರಿ ಅವಳೆಲ್ಲವನ್ನ ಆಸ್ವಾದನೆ ಮಾಡ್ತಾ ಇದ್ಲು. ಇದನ್ನು ramayan ಹೇಳುತ್ತೆ, ಅವಳು ಆಸ್ವಾದನೆ ಮಾಡ್ತಾ ಬದುಕಿದ್ಲು ಅಂತ. ಹಾಗಾಗಿ ಅಲ್ಲೆಲ್ಲ ಅವಳಿಗೆ ಕಷ್ಟ ಆಗಿಲ್ಲ. ಆಮೇಲೆ ಒಂದು ವರ್ಷದ ಲಂಕೆಯನ್ನು ಮುಗಿಸಿ ಅಯೋಧ್ಯೆಗೆ ಬಂದು ಅಯೋಧ್ಯೆಯಲ್ಲಿ ಇದ್ದಷ್ಟು ಕಾಲವೂ ಮಹಾರಾಣಿಯಾಗಿ ಇದ್ಲು. ಯಾವಾಗ ಪರಿತ್ಯಾಗ ಆಯಿತೋ ಅಲ್ಲಿ ಆಯಿತು. ಅದರ ನಂತರ ಅವಳು ವಾಲ್ಮೀಕಿಗಳ ಆಶ್ರಮಕ್ಕೆ ಹೋದ್ಲು. ವಾಲ್ಮೀಕಿಗಳ ಆಶ್ರಮಕ್ಕೆ ಹೋದರೆ ಬಿಟ್ಟ ಅನ್ನುವ ನೋವು ಸೀತೆಗೆ ದಟ್ಟವಾಗಿ ಖಂಡಿತವಾಗಿಯೂ ಇತ್ತು. ಆದರೆ sithe ನೊಂದು ಬೆಂದಂತೆ ಏನೂ ಕಾಣಿಸೋದಿಲ್ಲ ಅಲ್ಲಿ. ನೋವಿರಲಿಲ್ಲ ಅಂತಲ್ಲ, ಅಂತರಂಗದಲ್ಲಿ ಅಂತರಂಗ ಸುಡ್ತಾನೆ ಇರುತ್ತೆ. ಪರಿತ್ಯಾಗವನ್ನು ಯಾರು ಒಪ್ಕೋತಾರೆ ಅನ್ನೋದು ಒಂದು. ಎರಡನೆಯದ್ದು, ರಾಮನಿಗೆ rama ಅಂದರೆ ಅವಳಿಗೆ ಅಷ್ಟು ಪ್ರೀತಿ, ರಾಮನನ್ನು ಬಿಟ್ಟಿರೋದಕ್ಕೆ ಸಾಧ್ಯ ಇಲ್ಲ ಅವಳಿಗೆ. ಆದರೆ ಅದರ ನಡುವೆಯೇ ಅವಳು ಮಕ್ಕಳನ್ನು ಬೆಳೆಸ್ತಾಳಲ್ಲ, ಲವಕುಶರನ್ನು ಬೆಳೆಸ್ತಾಳಲ್ಲ, ಎಷ್ಟು ಅದ್ಭುತವಾದ ಮಕ್ಕಳು ಅವರು. rama ಅವರನ್ನು ನೋಡಿ ಸ್ವೀಕಾರ ಮಾಡ್ತಾನೆ.
ಅವರನ್ನು ಉತ್ತರಾಧಿಕಾರಿಗಳನ್ನಾಗಿ ಮಾಡ್ತಾನೆ. ಬೆಳೆಸಿದ್ಯಾರು ಅಂದರೆ sithe ಅಂತ. ಅಂದರೆ ಸಿಂಗಲ್ ಪೇರೆಂಟ್ ಅಂತ ಇವತ್ತು ಹೇಳ್ತೀವಲ್ಲ, ಅದ್ಭುತವಾದ ಸಿಂಗಲ್ ಪೇರೆಂಟ್ ಆಗಿ ಮಕ್ಕಳನ್ನು ಬೆಳೆಸಿದ್ಲವಳು. ಹಾಗಾಗಿ ತಾಯ್ತನದ ಸುಖವನ್ನು ಅವಳು ಅನುಭವಿಸಲಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ನೋವಿರಲಿಲ್ಲ, ಖುಷಿಯಾಗಿದ್ಬಿಟ್ಲು ಅಂತ ಹೇಳೋದಕ್ಕೂ ಆಗೋದಿಲ್ಲ ಅದು. ಹಾಗಾಗಿ ಸೀತೆಯ ಉತ್ತರ ಕಾಲದ ಬದುಕಿನಲ್ಲಿ ಅವಳಿಗೆ ಈ ನೋವುಗಳು ಕಾಡ್ತು, ಬದುಕಿಡೀ ಅಲ್ಲ. ಆದರೆ ನಿಮ್ಮ ಪ್ರಶ್ನೆ ಇರೋದೇನು ಅಂತ ಅಂದರೆ, ಯಾವ ತಪ್ಪು ಮಾಡದ ಅವಳಿಗೆ ಇದೆಲ್ಲ ಸರಿಯೇ ಅಂತ, ಇದೇನು ಮಾಡೋದಕ್ಕಾಗೋದಿಲ್ಲ ಅಂತಲೇ ಹೇಳಬೇಕಾಗತ್ತೆ. ಹಾಗಂದ್ರೆ ಏನು ಅಂತ ಅಂದರೆ, ಎಷ್ಟೋ ವಿಷಯಗಳು ಹೀಗೆ ತಪ್ಪು ಮಾಡದೆಯೂ ಅಂಥದ್ದೇನೋ ಒಂದು ಆಗಿಬಿಡತ್ತೆ ಅಂತ. ಅದಕ್ಕೆ ಭಾರತದ ಸಿದ್ಧಾಂತ ಕರ್ಮ ಸಿದ್ಧಾಂತವನ್ನು ಹೇಳುತ್ತೆ ಅದು. ನೀನು ಇವತ್ತು ಕಷ್ಟಪಡ್ತಾ ಇದ್ದಿ ತಪ್ಪಿಲ್ಲದೆಯೂ ಅಂದರೆ ನಿನ್ನದೇ ಪೂರ್ವಕರ್ಮ ಏನೋ ಇದೆ, ಅದಕ್ಕಾಗಿ ಅನುಭವಿಸ್ತಾ ಇದ್ದಿ ಅಂತ ಕರ್ಮ ಸಿದ್ಧಾಂತ ಹೇಳುತ್ತೆ. ಹಾಗಂತ ಸೀತೆಗೆ ಯಾವ ಪೂರ್ವಕರ್ಮವೂ ಇಲ್ಲ. ಅಂದರೆ ಯಾವುದೋ ಜನ್ಮದಲ್ಲಿ ತಪ್ಪು ಮಾಡಿ ಅದನ್ನು ಈಗ ಅನುಭವಿಸಿದಳು ಅಂತ ಹೇಳೋದಕ್ಕೆ ಕೂಡ ಸಾಧ್ಯವಿಲ್ಲದ್ದು. ಅದನ್ನು ಯಾವ ನೆಲೆಯಲ್ಲಿ ನಿಂತು ಯೋಚಿಸಬೇಕಾಗಿದೆ ಅಂತ ಅಂದರೆ, ramayan ನೋಡುವಂಥದ್ದು ರಾಮಸೀತೆಯರನ್ನು ವಿಷ್ಣು ಲಕ್ಷ್ಮಿ ಅಂತಲೇ. ಈ ವಿಷ್ಣು ಲಕ್ಷ್ಮಿಯರು ಭೂಮಿಗೆ ಬಂದಿದ್ದು ಭೂಮಿಗೆ ಪಾಠ ಕೊಡೋದಕ್ಕೆ ಅಂತ. ಮರ್ತ್ಯಾವತಾರ ಸ್ತ್ವಿಹ ಮರ್ತ್ಯ ಶಿಕ್ಷಣಂ ರಕ್ಷೋವಧಾಯೈವ ನ ಕೇವಲಂ ಹರೇಹ ಅಂತ ಒಂದು ಮಾತು. ದೇವರ್ಯಾಕೆ ಮನುಷ್ಯನಾಗಿ ಹುಟ್ಟಿ ಬರ್ತಾನೆ? ಈಗ ದೇವರು ಸರ್ವಜ್ಞ, ಸರ್ವಶಕ್ತ, ಏನೂ ಮಾಡಬಲ್ಲ. ಅವನು ಕುಳಿತಲ್ಲಿಂದಲೇ ravana ಸತ್ತು ಹೋಗಲಿ ಅಂದರೆ ಸತ್ತೋಗೋದಿಲ್ವ ravana? ಇವನು ಇಳಿದು ಬರಬೇಕಾ ದೇವರು? ಇವನು ಯಾಕೆ ಇಳಿದು ಬರ್ತಾನೆ ಅಂದರೆ, ಮರ್ತ್ಯಾವತಾರ, ಮನುಷ್ಯನಾಗಿ ಅವತರಿಸೋದು ಮರ್ತ್ಯ ಶಿಕ್ಷಣಂ, ಮನುಷ್ಯರಿಗೆ ಶಿಕ್ಷಣ ಕೊಡೋದಕ್ಕೆ, ಬದುಕಿನ ಪಾಠ ಕಲಿಸೋದಕ್ಕೆ ಅಂತ. ಹೇಗೆ ಬದುಕಬೇಕು, ಹೇಗೆ ಬದುಕಬಾರದು, ಹೇಗೆ ಯೋಚಿಸಬೇಕು, ಹೇಗೆ ಯೋಚಿಸಬಾರದು, ಹೇಗೆ ಮಾತನಾಡಬೇಕು, ಹೇಗೆ ಮಾತನಾಡಬಾರದು ಅನ್ನೋದನ್ನು ಕಲಿಸೋದಕ್ಕೆ ಬಂದಿದ್ದು ಅಂತ. ಹಾಗಾಗಿ ಹಾಗೆ ಕಲಿಸುವ ಆ ಪ್ರಕ್ರಿಯೆಯಲ್ಲಿ ಅವರು ನೊಂದು ಬೆಂದ ಘಟ್ಟಗಳು ನಡೀತು ಅಂತ. ಆದರೆ ಅದಕ್ಕೆ ಉದ್ದೇಶ ನಾವು ಹೀಗೆ ಯೋಚಿಸಬಾರದು ಅಂತಲೇ ಸೀತೆಯ ಪ್ರಕರಣದ ಪಾಠ. ಯಾರದೋ ಕುರಿತು, ಯಾರದೋ ವ್ಯಕ್ತಿತ್ವದ ಕುರಿತು ನಮ್ಮ ಬುದ್ಧಿಯ ಮಟ್ಟಕ್ಕೆ, ನಮ್ಮ ಹೃದಯದ ಮಟ್ಟಕ್ಕೆ ಯೋಚಿಸಬಾರದು ಅಂತ. ಅದರಿಂದಾಗಿ ಯಾವುದೋ ಒಂದು ಶುದ್ಧ ಹೃದಯ ನೋಯಬೇಕಾಗತ್ತೆ, ಅವರ ಬದುಕು ಹಾಳಾಗತ್ತೆ ಅಂತ. ಸೀತೆಯದ್ದು ಮಾತ್ರ ಅಲ್ಲ, ರಾಮನ ಬದುಕಿನಲ್ಲೂ ಸುಖ ಇರಲಿಲ್ಲ, ಸೀತೆಯ ಬದುಕಿನಲ್ಲೂ ಸುಖ ಇರಲಿಲ್ಲ. ಯಾರು ಮಾಡಿದ್ದಿದು ಅಂದರೆ, ಯಾರೋ ನಮ್ಮಂಥ ಸಾಮಾನ್ಯರು ಯೋಚಿಸಿ ಲೂಸ್ ಟಾಕ್ ಅಂತ ಹೇಳ್ತೀವಲ್ಲ, ನಾಲಿಗೆ ತುದಿಯಲ್ಲಿ ಯಾರ ಬಗ್ಗೆನೋ ಏನೋ ಹೇಳ್ಬೋದು, ಅವ್ರು ಸರಿ ಇಲ್ಲ ಬಿಡ್ರಿ, ಇವ್ರು ಸರಿ ಇಲ್ಲ ಬಿಡ್ರಿ ಅಂತ ಹೇಳ್ತೀವಲ್ಲ. ಈ ಲೂಸ್ ಟಾಕ್ ಮತ್ತು ಕ್ಷುದ್ರ ಯೋಚನೆಗಳ ಫಲವೇ ರಾಮಸೀತೆಯರ ಬದುಕು ಹೀಗಾಗೋದಕ್ಕೆ ಕಾರಣ ಅನ್ನುವ ಪಾಠ ಈ ಪ್ರಕರಣದಲ್ಲಿದೆ ಅಂತ ತೆಗೆದುಕೊಳ್ಬೇಕು.